ದ್ವಿತೀಯ ಪಿಯುಸಿ ಎಲ್ಲ ವಿದ್ಯಾರ್ಥಿಗಳಿಗೂ Economics Star ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ತರಗತಿಯಲ್ಲಿ ನಾವು ಸಮಾಜಶಾಸ್ತ್ರದ ಅಧ್ಯಾಯ 8 ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆ ಈ ಅಧ್ಯಾಯದ 2 ಅಂಕಗಳ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯ ಒಂದು ಪ್ರಶ್ನೆ, ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆಯ ಯಾವುದಾದರೂ 2 ಪ್ರಕ್ರಿಯೆಗಳನ್ನು ತಿಳಿಸಿ. ಉತ್ತರ, ಸಂಸ್ಕೃತಾನುಕರಣ ಮತ್ತು ಪಾಶ್ಚಿಮಾತ್ಯೀಕರಣ. ಎರಡನೆಯ ಒಂದು ಪ್ರಶ್ನೆ, ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆಯ 2 ಮೂಲಗಳನ್ನು ತಿಳಿಸಿ. ಉತ್ತರ, ಆಂತರಿಕ ಮೂಲ, ಬಾಹ್ಯ ಮೂಲ. ಮೂರನೆಯ ಒಂದು ಪ್ರಶ್ನೆ, ಸಂಸ್ಕೃತಾನುಕರಣವನ್ನು ವ್ಯಾಖ್ಯಾನಿಸಿ. ಉತ್ತರ, ಸಂಸ್ಕೃತಾನುಕರಣ ಎಂದರೇನು ಅಂದಾಗ MN ಶ್ರೀನಿವಾಸರವರ ಪ್ರಕಾರ ಯಾವ ರೀತಿಯಾಗಿ ಹೇಳಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಬರೆದಿದ್ದೀವಿ. MN ಶ್ರೀನಿವಾಸರವರ ಪ್ರಕಾರ ಕೆಳ ಹಿಂದೂ ಜಾತಿ ಅಥವಾ ಬುಡಕಟ್ಟು ಅಥವಾ ಇತರೆ ಸಮೂಹ ತನ್ನ ಪದ್ಧತಿ, ಸಂಸ್ಕಾರ, ಭಾವನೆ ಮತ್ತು ಜೀವನ ವಿಧಾನವನ್ನು ಉನ್ನತ ಜಾತಿ ಅಥವಾ ದ್ವಿಜರ ರೀತಿ ನೀತಿಗಳಿಗೆ ಅನುಸಾರವಾಗಿ ಮಾರ್ಪಾಡಾಗುವ ಪ್ರಕ್ರಿಯೆಯನ್ನು ಸಂಸ್ಕೃತಾನುಕರಣ ಎಂದು ಹೇಳಿದ್ದಾರೆ. ಅದೇ ರೀತಿಯಾಗಿ ನಾಲ್ಕನೆಯ ಒಂದು ಪ್ರಶ್ನೆ, ಸಂಸ್ಕೃತಾನುಕರಣದ ಯಾವುದಾದರೂ 2 ಅಂಶಗಳನ್ನು ತಿಳಿಸಿ. ಉತ್ತರ, ಕ್ರಿಯಾವಿಧಿಗಳು, ವಿವಾಹ. ಐದನೆಯ ಒಂದು ಪ್ರಶ್ನೆ, ಪಾಶ್ಚಿಮಾತ್ಯೀಕರಣವನ್ನು ವ್ಯಾಖ್ಯಾನಿಸಿ ಅಥವಾ ಇದನ್ನು ಪಾಶ್ಚಿಮಾತ್ಯೀಕರಣ ಎಂದರೇನು ಅಂತ ಕೂಡ ಕೇಳಬಹುದು. ಉತ್ತರ, MN ಶ್ರೀನಿವಾಸರವರ ಪ್ರಕಾರ ಪಾಶ್ಚಿಮಾತ್ಯೀಕರಣವು ಸಾಮಾನ್ಯವಾಗಿ ಬ್ರಿಟಿಷ್ ಆಳ್ವಿಕೆಯ ಪ್ರಭಾವದಿಂದ ಭಾರತದ ಸಾಮಾಜಿಕ ಸಂರಚನೆಯಲ್ಲಿ ಸಂಭವಿಸಿರುವ ಪರಿವರ್ತನೆಗಳನ್ನು ಸೂಚಿಸುತ್ತದೆ. ಆರನೆಯ ಒಂದು ಪ್ರಶ್ನೆ, ಪಾಶ್ಚಾತ್ಯೀಕರಣದ ಯಾವುದಾದರೂ 2 ಕ್ಷೇತ್ರಗಳನ್ನು ಹೆಸರಿಸಿ. ಉತ್ತರ, ತಂತ್ರಜ್ಞಾನ, ಹೊಸ ಸಂಸ್ಥೆಗಳು. ಏಳನೆಯ ಒಂದು ಪ್ರಶ್ನೆ, ಆಧುನೀಕರಣ ಎಂದರೇನು? ಉತ್ತರ, ಡೇನಿಯಲ್ ಲರ್ನರ್ ಪ್ರಕಾರ ಆಧುನೀಕರಣ ಸಾಮಾಜಿಕ ಪರಿವರ್ತನೆಯ ಪ್ರಕ್ರಿಯೆಯಾಗಿದ್ದು, ಕಡಿಮೆ ಅಭಿವೃದ್ಧಿ ಹೊಂದಿರುವ ದೇಶಗಳು ಹೆಚ್ಚು ಅಭಿವೃದ್ಧಿ ಹೊಂದಿದ ದೇಶಗಳ ಸಾಮಾನ್ಯ ಗುಣಲಕ್ಷಣಗಳನ್ನು ಸ್ವೀಕರಿಸಿಕೊಳ್ಳುವ ಪ್ರವೃತ್ತಿಯಾಗಿದೆ. ಅದೇ ರೀತಿಯಾಗಿ ಎಂಟನೆಯ ಒಂದು ಪ್ರಶ್ನೆ, ಆಧುನೀಕರಣಕ್ಕೆ ಕಾರಣವಾದ ಯಾವುದಾದರೂ 2 ಅಂಶಗಳನ್ನು ಹೆಸರಿಸಿ. ಉತ್ತರ, ಶಿಕ್ಷಣ, ಸಂವಹನ. ಒಂಬತ್ತನೆಯ ಒಂದು ಪ್ರಶ್ನೆ, ಜಾಗತೀಕರಣವನ್ನು ವ್ಯಾಖ್ಯಾನಿಸಿ. ಉತ್ತರ, ಜಾಗತೀಕರಣ ಎಂದರೆ ವಿಶ್ವದ ಜನರು ಪರಸ್ಪರ ಅವಲಂಬನೆಯಿಂದ ಜೀವಿಸುವುದು. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿ, ಸಮೂಹಗಳು ಮತ್ತು ದೇಶಗಳು ಪರಸ್ಪರ ಅವಲಂಬಿಸಿವೆ.
10ನೆಯ ಒಂದು ಪ್ರಶ್ನೆ, ಜಾಗತೀಕರಣದ ಯಾವುದಾದರೂ ಎರಡು ಅಂಶಗಳನ್ನು ತಿಳಿಸಿ. ಉತ್ತರ, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನದ ಪ್ರಗತಿ, ಮಾಹಿತಿಗಳ ನಿರಂತರ ಹರಿವು. ಮಾಹಿತಿ ತಂತ್ರಜ್ಞಾನ ಎಂದರೇನು? ಉತ್ತರ, ಅಂತರ್ಜಾಲ, ದೂರವಾಣಿ, ಕಂಪ್ಯೂಟರ್, ದೂರದರ್ಶನ ಮುಂತಾದ ಬಳಕೆಯಿಂದ ಸೃಷ್ಟಿಯಾಗಿರುವ ಸಂಪರ್ಕವನ್ನು ಮಾಹಿತಿ ತಂತ್ರಜ್ಞಾನ ಎನ್ನುವರು. 12ನೆಯ ಒಂದು ಪ್ರಶ್ನೆ, ಯಾವುದಾದರೂ ಎರಡು ಬಹುರಾಷ್ಟ್ರೀಯ ಕಂಪನಿಗಳನ್ನು ಹೆಸರಿಸಿ. ಉತ್ತರ, ಕೋಕಾ ಕೋಲಾ, ಪೆಪ್ಸಿ. 13ನೆಯ ಒಂದು ಪ್ರಶ್ನೆ, ಭಾರತದ ಯಾವುದಾದರೂ ಎರಡು ಬಹುರಾಷ್ಟ್ರೀಯ ಕಂಪನಿಗಳನ್ನು ಹೆಸರಿಸಿ. ಭಾರತದ ಎರಡು ಕಂಪನಿಗಳಂದಾಗ ಟಾಟಾ ಮತ್ತು ಇನ್ಫೋಸಿಸ್. 14ನೆಯ ಒಂದು ಪ್ರಶ್ನೆ, ವಿದ್ಯುನ್ಮಾನ ಆರ್ಥಿಕತೆ ಎಂದರೇನು? ಉತ್ತರ, ಹಣಕಾಸು ಸಂಸ್ಥೆಗಳು, ಹಣಕಾಸು ನಿರ್ವಾಹಕರು ಮತ್ತು ವೈಯಕ್ತಿಕ ಬಂಡವಾಳ ಹೂಡಿಕೆದಾರರು ಅಂತರ್ಜಾಲದ ಮೂಲಕ ನಡೆಸುವ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದ ಆರ್ಥಿಕ ವಹಿವಾಟನ್ನು ವಿದ್ಯುನ್ಮಾನ ಆರ್ಥಿಕತೆ ಎನ್ನುವರು. 15ನೆಯ ಒಂದು ಪ್ರಶ್ನೆ, ಆಂಟೋನಿ ಗಿಡ್ಡಿನ್ಸ್ ರವರು ಗುರುತಿಸಿರುವ ಜಾಗತಿಕ ದೃಷ್ಟಿಕೋನದ ಎರಡು ಆಯಾಮಗಳು ಯಾವುವು? ಅಥವಾ ಜಾಗತಿಕ ದೃಷ್ಟಿಕೋನದ ಎರಡು ಅಂಶಗಳನ್ನು ತಿಳಿಸಿ. ಯಾವ ರೀತಿ ಬೇಕಾದರೂ ಪ್ರಶ್ನೆಯನ್ನು ಕೇಳಬಹುದು. ಉತ್ತರ, ಜಾಗತಿಕ ಸಮುದಾಯ, ಜಾಗತಿಕ ಅನನ್ಯತೆ. 16ನೆಯ ಒಂದು ಪ್ರಶ್ನೆ, ಜಾಗತಿಕ ಅನನ್ಯತೆ ಎಂದರೇನು? ಉತ್ತರ, ಜನರು ಸಂವಹನ ಜಾಲದ ಸಹಾಯದಿಂದ ಸ್ಥಳೀಯ ಅಥವಾ ಪ್ರಾದೇಶಿಕ ಸಂಬಂಧಗಳನ್ನು ಮೀರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಬಂಧಗಳನ್ನು ಸೃಷ್ಟಿಸಿಕೊಳ್ಳುವುದನ್ನು ಜಾಗತಿಕ ಅನನ್ಯತೆ ಎನ್ನುವರು. 17ನೆಯ ಒಂದು ಪ್ರಶ್ನೆ, ಜಾಗತಿಕ ಸ್ಥಳೀಕರಣ ಎಂದರೇನು? ಉತ್ತರ, ಜಾಗತಿಕ ಮತ್ತು ಸ್ಥಳೀಯ ಸಂಸ್ಕೃತಿಯ ಸಮ್ಮಿಶ್ರಣವನ್ನು ಜಾಗತಿಕ ಸ್ಥಳೀಕರಣ ಎನ್ನುವರು. ಅದೇ ರೀತಿಯಾಗಿ 18ನೆಯ ಒಂದು ಪ್ರಶ್ನೆ, MN Srinivas ರವರು ರಚಿಸಿದ ಯಾವುದಾದರೂ ಎರಡು ಗ್ರಂಥಗಳನ್ನು ಹೆಸರಿಸಿ. ಉತ್ತರ, ಮೊದಲನೆಯ ಒಂದು ಗ್ರಂಥ Religion and Society Among the Coorg of South India. ಎರಡನೆಯ ಒಂದು ಗ್ರಂಥ Social Change in Modern India. 19ನೆಯ ಒಂದು ಪ್ರಶ್ನೆ, ಆಂತರಿಕ ಮತ್ತು ಬಾಹ್ಯ ಮೂಲದ ಪರಿವರ್ತನೆಗಳನ್ನು ತಿಳಿಸಿ. ಉತ್ತರ, ಮೊದಲನೇದಾಗಿ ಸಾಂಸ್ಕೃತಿಕ ಅನುಕರಣ, ಇದನ್ನು ಆಂತರಿಕ ಮೂಲ ಅಂತ ಕರಿತೀವಿ. ಪಾಶ್ಚಿಮಾತ್ಯೀಕರಣ, ಇದು ಆಧುನೀಕರಣ, ಜಾಗತೀಕರಣ, ಜಾಗತಿಕ ಸ್ಥಳೀಕರಣ ಇವೆಲ್ಲ ಏನಾಗ್ತವೆ? ಬಾಹ್ಯ ಮೂಲ. ಈ ರೀತಿಯಾಗಿ ಒಟ್ಟು 19 2 ಅಂಕದ ಪ್ರಶ್ನೆಗಳನ್ನು ನಾವು ಈ ತರಗತಿಯಲ್ಲಿ ತಿಳಿದುಕೊಂಡಿದ್ದೇವೆ. ಈ ಎಲ್ಲ ಪ್ರಶ್ನೆಗಳನ್ನು ನೀವು ಸರಿಯಾಗಿ ಓದಿಕೊಂಡು ಬೇಕಾದರೆ ನೋಟ್ಸ್ ಮಾಡಿಕೊಂಡು ನೆನ್ಪಿಟ್ಕೋಬೋದು. ಅದೇ ರೀತಿಯಾಗಿ ಈ ಅಧ್ಯಾಯದಲ್ಲಿ ಬರುವಂಥ 5 ಮತ್ತು 10 ಅಂಕದ ಪ್ರಶ್ನೆಗಳನ್ನು, ಯಾಕಂದರೆ ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಪರೀಕ್ಷೆಯಲ್ಲಿ ಒಟ್ಟು 13 ಅಂಕಗಳ ಮೇಲೆ ಬರುತ್ತೆ. ಒಂದು ಬ್ಲೂ ಪ್ರಿಂಟ್ ಪ್ರಕಾರ ನೋಡಿದಾಗ 13 ಅಂಕಗಳ ಪ್ರಶ್ನೆಗಳು ಈ ಒಂದು ಅಧ್ಯಾಯದಲ್ಲಿದೆ. ಆ ಒಂದು ಕಾರಣಕ್ಕಾಗಿ 5 ಮತ್ತು 10 ಅಂಕದ ಪ್ರಶ್ನೆಗಳನ್ನು ಮುಂದಿನ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಓಕೆ, ಧನ್ಯವಾದಗಳು.